ಮಾಹಿತಿ ಕೊಟ್ಟಿದ್ದೆ. ಸೊ kset ಎರಡು ಸಾವಿರದ ಇಪ್ಪತ್ತ್ಮೂರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ನಡೀತಿತ್ತು, ಆ ಡಾಕ್ಯುಮೆಂಟ್ ಪರಿಶೀಲನೆಗೆ ಒಂದು ಅಂತಿಮ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಯಾರು ಹೋಗೋಕ್ಕಾಗಿಲ್ಲ ಅವರಿಗೆ ಒಂದು ಲಾಸ್ಟ್ ಚಾನ್ಸ್. ಆ್ಯಕ್ಚುಲಿ ನಿಮಗೆ ಬೇರೆಯವ್ರ ಮೇಲೆ ಇಲ್ಲ ಯಾವುದೋ ಯೂಟ್ಯೂಬರ್ಸ್ ಮೇಲೆ ಡಿಪೆಂಡ್ ಆಗಬಾರ್ದು ಅಂತೇಳಿ ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹೇಳಿಕೊಟ್ಟಿದ್ದೀನಿ, ಹೆಂಗೆ ವೆಬ್ಸೈಟಿಗೆ ಹೋಗಿ ನೋಟಿಫಿಕೇಷನ್ಸ್ ಲೇಟೆಸ್ಟ್ ಯಾವಿದಾವೆ ಅಂತ ಹೇಳಿ ನೋಡ್ಕೊಳ್ಳೋಕ್ಕೆ. ಸೊ ಅದೇ ಥರ ನೀವು ನೋಡ್ತಾ ಇರಿ, ಯಾಕಂದರೆ ವಿಡಿಯೋ ಮಾಡೋಕ್ಕೆ ಎಲ್ರಿಗೂ ಒಂದಿನ ಅದು ಒಂದು ಅಥವಾ ಎರಡು ದಿನ ಲೇಟ್ ಆಗಬಹುದು. ಸೊ ನಿಮಗೆ ಟೈಮ್ ಮಿಸ್ ಆಗಬಾರ್ದು ಅಂಥೇಳಿ ಹೇಳಿದ್ದೀನಿ, ಆ ಥರ ನೋಡ್ಕೋಬೋದು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಂಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಪ್ಪತ್ನಾಲ್ಕು ಏಳು ಇಪ್ಪತ್ನಾಲ್ಕರಂದು ಒಂದು ನೋಟಿಫಿಕೇಶನ್ ಹೊರಡಿಸಲಾಗಿತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ. ವಿಷಯ ಬಂದು ದಾಖಲೆ ಪರಿಶೀಲನೆ ಕುರಿತು ಆಲ್ರೆಡಿ ಹೇಳಿದ್ದೀನಿ ನಾನು ನಿಮಗೆ. ಸೊ ಇಲ್ಲಿ ನೋಡ್ಬೋದು, ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹನ್ನೊಂದರ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಜರುಗಿದ kset ಎರಡು ಸಾವಿರದ ಇಪ್ಪತ್ತ್ಮೂರರ ದಾಖಲಾತಿ ಪರಿಶೀಲನೆಗೆ ಅನಿವಾರ್ಯ ಕಾರಣಗಳಿಂದ ಹಾಜರಾಗದ ತಾತ್ಕಾಲಿಕ ಪಟ್ಟಿಯಲ್ಲಿ ಅರ್ಹರಾದ ಅಭ್ಯರ್ಥಿಗಳಿಗೆ ಈ ನೋಟಿಫಿಕೇಶನ್. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಇವರು ಅನಿವಾರ್ಯ ಕಾರಣ ಅಂತಾರೆ. ಸೊ ನೀವು ಯಾರ್ಯಾರು ಮಿಸ್ ಮಾಡಿದ್ದೀರಾ ಎಲ್ಲರೂ ಕೂಡ ಹೋಗ್ಬೋದು. ಸೊ ದಾಖಲಾತಿ ಪರಿಶೀಲನೆಗಾಗಿ ದಿನಾಂಕ ಮೂವತ್ತೊಂದು ಒಂದು ಹೊಸ ಡೇಟ್ ಕೊಟ್ಟಿದ್ದಾರೆ. ಸೊ ಮೂವತ್ತೊಂದನೇ ತಾರೀಕು ಯಾರ್ಯಾರ್ದು ಆಗಿಲ್ಲ ಎಲ್ಲರೂ ಹೋಗ್ಬೋದು. ಸೊ ಈ ಡೇಟ್ ಅಂದು ಯಾರ್ಯಾರು ವೆರಿಫಿಕೇಷನ್ ಆಗಿಲ್ಲ ಅವರೆಲ್ಲ ಹೋಗ್ಬೋದು. ಅವರಿಗೆ ಒಂದು ಕೊನೆಯ ಅವಕಾಶ ನೀಡಲಾಗಿದೆ. ನಿಮ್ಗೆ ಹೋಗೋಕ್ಕಾಗಲಿಲ್ಲ ಅಂದರೂ ಮತ್ತೊಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಮುಂದುವರೆದು ದಾಖಲಾತಿ ಪರಿಶೀಲನೆ ಸಂಪೂರ್ಣಗೊಂಡು ಪ್ರಮಾಣ ಪತ್ರ ಪಡೆಯದಿರುವ ಅಭ್ಯರ್ಥಿಗಳು ದಿನಾಂಕ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರಂದು ಪ್ರಮಾಣ ಪತ್ರ ಪಡೆದುಕೊಳ್ಳಲು ಕೊನೆಯ ಅವಕಾಶವಾಗಿದೆ. ಹೇಳಿದ್ದೀನಿ ಆಲ್ರೆಡಿ ನಿಮಗೆ. ಇಲ್ಲಿ ನೋಡಿರಿ, ದಾಖಲಾತಿ ಪರಿಶೀಲನೆ ಆಗಿದ್ದು ಪ್ರಮಾಣ ಪತ್ರ ಅಕಸ್ಮಾತ್ ನಿಮ್ಮ ವೆರಿಫಿಕೇಷನ್ ಆಗಿ ಸರ್ಟಿಫಿಕೇಟ್ ತಗೊಳ್ಳೋಕ್ಕಾಗಲಿಲ್ಲ ಅಂದರೆ ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಪೋಸ್ಟ್ ಮೂಲಕ ಕಳಿಸ್ತಾರೆ. ಸೊ ನೀವೇನು ಮಾಡ್ಬೋದು, ಇವಾಗ ಮೂವತ್ತೊಂದನೇ ತಾರೀಕು ನೀವು ಹೋಗಿ ಸೊ ವೆರಿಫಿಕೇಷನ್ ಮಾಡಿಸಿ. ನಿಮ್ಗಾಗಿಲ್ಲ ಅಂದರೆ ನಿಮ್ಮ ಪೇರೆಂಟ್ಸು ಅಥವಾ ಯಾರಿಗಾದರೂ ಕಳಿಸಿ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಜೊತೆ. ಸೊ ನಿಮಗೆ ಅವರು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಪೋಸ್ಟ್ ಮೂಲಕ ಕಳಿಸ್ತಾರೆ. ಸೊ ಇಷ್ಟು ಈ ನೋಟಿಫಿಕೇಷನ್ ಬಗ್ಗೆ ಮಾಹಿತಿ. ಸೊ kset ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಇಪ್ಪತ್ತೊಂಬತ್ತನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಇದೆ. ಸೊ ಅದ್ರ ಬಗ್ಗೆ ಮತ್ತೆ ಒಂದು ಮತ್ತೆ ನಾ ವಿಡಿಯೋ ಮಾಡ್ತಿರ್ತೀನಿ. ಸೊ ಯಾರ್ಯಾರು ಇಪ್ಪತ್ತ್ಮೂರರಲ್ಲಿ ಕ್ವಾಲಿಫೈ ಆಗಿರ್ತೀರಾ ಅಂದರೆ ನಿಮ್ಮದು ಒಂದು ಲಿಸ್ಟಲ್ಲಿ, ಅಂದರೆ ಟೆಂಪ್ರರಿ ಎಲ್ಲ ಪ್ರೊವಿಷನಲ್ ಲಿಸ್ಟಲ್ಲಿ ಯಾರ್ಯಾರು ಬಂದಿದೆ, ಸೊ ಹೋಗಿ ಮೂವತ್ತೊಂದನೇ ತಾರೀಕು ವೆರಿಫೈ ಮಾಡಿಸೋದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ ನಾನು. ಯಾಕಂದರೆ ಲೈಫ್ ಟೈಮ್ ಸರ್ಟಿಫಿಕೇಟ್ ಸಿಗುತ್ತೆ ನಿಮಗೆ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಬೇರೆ ಏನಾದರೂ ಅಪ್ಡೇಟ್ಸ್ ಬಂದರೆ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. Thank you.